ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಇವತ್ತಿನ ಎಪಿಸೋಡಲ್ಲಿ ಜೀರ್ಣಕ್ರಿಯೆ ಮತ್ತು ಬಾಡಿ ತಂಪು. ಈ ಜೀರ್ಣಕ್ರಿಯೆಗೆ ನಾನಾ ರೀತಿಯ ಗುಳಿಗೆಗಳು, ನಾನಾ ರೀತಿಯ ಟಾನಿಕ್ಸ್ ಎತ್ಕೊಂಡು ನಮ್ಮ ಹೊಟ್ಟೆ ಮತ್ತು ಕರಳನ್ನು ಕಾಯಿಲೆಗಳಿಗೆ ಈಡೇರಿಸ್ತೀವಿ. ಆ ಕಾಯಿಲೆಗಳು ಬರಬಾರದು ಅಂದರೆ ಪ್ರಕೃತಿಯಲ್ಲಿ ಸಿಗುವಂತಹ ವಸ್ತುಗಳಿಂದ ಅದನ್ನು ಉಪಯೋಗಿಸ್ಕೊತ ಬಂದರೆ ನಮಗೆ ಅದು ಬರಲ್ಲ. ಮಜ್ಜಿಗೆ, ತಿಳಿಯಾದ ಮಜ್ಜಿಗೆಯನ್ನು ತಯಾರಿಸಿ, ಅದು ನೀರು ಮಜ್ಜಿಗೆ ಆಗಿರಬೇಕು. ಈ ಮಜ್ಜಿಗೆಗೆ ಜೀರಿಗೆ ಪುಡಿ 1 ಟೀ ಸ್ಪೂನ್ ಹಾಕಿ ಒಂದು ಗ್ಲಾಸ್ಗೆ ಕಲಸಿ ಅದನ್ನು ರಾತ್ರಿ ಮಲಗುವಾಗ ಸೇವನೆ ಮಾಡ್ತಾ ಬಂದರೆ ನಮ್ಮ ದೇಹದಲ್ಲಿರುವಂಥ ಉಷ್ಣತೆಯನ್ನು ಕಡಿಮೆ ಮಾಡ್ತದೆ. ಈ ವಾತ ಪಿತ್ತ ಅಂತಾರಲ್ಲ, ಅದನ್ನು ಮ್ಯಾನೇಜ್ಮೆಂಟ್ ಮಾಡ್ತದೆ. ಮತ್ತು ಜೀರ್ಣಕ್ರಿಯೆಯನ್ನು ಸಹ ಇಂಪ್ರೂವ್ ಮಾಡ್ತದೆ. ಮೊದಲು ಮನೆ ನಮಗೆಲ್ಲ ಜೀರ್ಣಕ್ರಿಯೆ ಇಂಪಾರ್ಟೆಂಟು. ಏನೇ ಆಗಲಿ, ಏನೇ ತಿನ್ನಲಿ, ಸೇವನೆ ಮಾಡಲಿ, ಜೀರ್ಣಕ್ರಿಯೆ ಚೆನ್ನಾಗಾಗಬೇಕು. ಆ ಜೀರ್ಣಕ್ರಿಯೆ ಆಗಲಿಲ್ಲ ಅಂದರೆ ನಾನಾ ರೀತಿಯ ಕಷ್ಟಗಳು ಬರ್ತವೆ. ಸ್ನೇಹಿತರೆ, ಈ ಒಂದು ಜೀರಿಗೆ ಪುಡಿ ಮತ್ತು ತಿಳಿ ಮಜ್ಜಿಗೆ ಒಂದು ಗ್ಲಾಸನ್ನು ಸೇವನೆ ಮಾಡ್ತಾ ಬಂದರೆ ತಂಪಾಗುತ್ತೆ ಮತ್ತು ಅತಿ ಉಷ್ಣತೆಯನ್ನು ತೆಗೆಯುತ್ತೆ. ಇದು ಪ್ರತಿಯೊಬ್ಬರು ಮಾಡ್ಕೋಬೇಕು. ಅವ್ರವ್ರ ಮನೆಗಲ್ಲೇ ಮಾಡಿಕೊಂಡು ಸೇವನೆ ಮಾಡೋದ್ರಿಂದ ನಾನಾ ರೀತಿಯ ಲಾಭಗಳು ನಮಗಿದೆ ಸ್ನೇಹಿತರೆ. ಅದನ್ನು ಬಿಟ್ಟು ನಾವು ಆಸ್ಪತ್ರೆ ಪಾಲಾಗಿ ಅದು ಸೇವನೆ ಮಾಡಿ ಇನ್ನೂ ಬೇರೆ ಬೇರೆ ಕಾಯಿಲೆ ತರಿಸ್ಕೊಳ್ಳೋದು ಚೆನ್ನಾಗಿರಲ್ಲ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ, ಪ್ರತಿಯೊಬ್ಬರು ನೋಡಲಿ. ನಮಸ್ಕಾರ ಸ್ನೇಹಿತರೆ.